Karunadu times ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಚನ್ನಪಟ್ಟಣದಲ್ಲಿ ಗಂಗೋತ್ಸವ ಪ್ರಯುಕ್ತ ಮ್ಯಾರಥಾನ್ ಅನ್ನ ಏರ್ಪಡಿಸಿದ್ವಿ. ಸಾವಿರಾರು ಜನ ವಿದ್ಯಾರ್ಥಿಗಳು, ಯುವಕರು, ಬಹಳಷ್ಟು ಜನ ಓಟದಲ್ಲಿ ಪಾಲ್ಗೊಂಡಿದ್ರು. ಸುಮಾರು 5 ಕಿಲೋಮೀಟರ್ ಓಟವನ್ನ ಪೂರೈಸಿ ಇವಾಗ ಬಂದಿದ್ದೀವಿ. ಇವತ್ತು ಬಹಳಷ್ಟು ಕಾರ್ಯಕ್ರಮಗಳಿದೆ. ಇವತ್ತು ನಾಳೆ 2 ದಿವಸ ಚನ್ನಪಟ್ಟಣದಲ್ಲಿ ನಿಜವಾದಂತಹ ಹಬ್ಬ ಗಂಗೋತ್ಸವ ನಡೀತದೆ. ಬಹಳ ಜನ ಸ್ವಯಂ ಪ್ರೇರಿತರಾಗಿ ಇದಕ್ಕೆ ಭಾಗವಹಿಸ್ತಾ ಇದ್ದಾರೆ.
ಬೊಂಬೆನಾಡು ಗಂಗೋತ್ಸವ ಪ್ರಯುಕ್ತ ಸನ್ಮಾನ್ಯ ಶಾಸಕರಾದ ಸಿ ಪಿ ಯೋಗೇಶ್ವರ್ ಅವರ ನೇತೃತ್ವದಲ್ಲಿ ಬೆಳಗ್ಗೆ ಯೋಗ ಮುಗಿಸಿ ನಂತರ ತಾಲೂಕಿನ ಸ್ವಚ್ಛತೆ ಮತ್ತೆ ನೀರಿಗಾಗಿ ಸುಮಾರು ಕಿಲೋಮೀಟರ್ಗಳ ಒಂದು ಮ್ಯಾರಥಾನ್ ಓಟವನ್ನ ಶಾಸಕರ ಜೊತೆಗೂಡಿ ಎಲ್ಲ ತಾಲೂಕಿನ ಎಲ್ಲ ಮಕ್ಕಳು ಮತ್ತು ಹಿರಿಯ ಮುಖಂಡರು ಮತ್ತು ಎಲ್ಲ ಸಹಕಾರಿ ನೌಕರರು ಕೂಡ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ.
ನಾವು ಬೆಳಗ್ಗೆ 5:30ರಿಂದ 7 ಗಂಟೆವರೆಗೂ ಯೋಗ ಮಾಡಿದೀವಿ, ಮ್ಯಾರಥಾನ್ ಹೊಡಿದೀವಿ, ತುಂಬಾ ಖುಷಿಯಾಗಿದೆ. ಯೋಗದಲ್ಲಿ ನಮ್ಗೆ ಬೆನಿಫಿಟ್ಸ್ ಏನೇನಿದೆ ಅಂತ ಹೇಳ್ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಕೂಲ್ ವಾರ್ಮ್ ಅಪ್ ಮಾಡಿಸಿದ್ದಾರೆ,
ನೀವು
ಝೂಮ್ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿದೆ, ತುಂಬಾ ಖುಷಿ ಆಗ್ತಿದೆ. ನಾವಂತೂ ಕೂರ್ತಾನೆ ಎಲ್ಲ ಎಲ್ಲಾ ಕಡೆ ಓಡಾಡ್ತಿದೀವಿ, ತುಂಬಾ ಇಷ್ಟ ಆಯ್ತು. ಯೋಗ ಮಾಡಿದಂತೂ ತುಂಬಾ ಖುಷಿ ಆಯ್ತು.
3 ದಿವಸದಿಂದ ಹಬ್ಬ, ಯಾಕೆಂದ್ರೆ ಒಂದು ತಿಂಗಳಿಂದ ಆಯೋಜನೆ ಮಾಡಿ ಇವತ್ತು ನಾಳೆಗೆ ಎಂಡಿಂಗ್ ಬರ್ತಾ ಇದ್ದೀವಿ. ಇಡೀ ಜಿಲ್ಲೆಯಲ್ಲಿ ದೊಡ್ಡ ಕಾರ್ಯಕ್ರಮ. ಏನಪ್ಪಾ ಅಂದ್ರೆ ಇಡೀ ರಾಜ್ಯದಲ್ಲಿ ಇಡೀ ಜಿಲ್ಲೆ ಒಂದೇ ಮಾದರಿ. ಅದರಲ್ಲೂ ಈಗ ನಮ್ ತಾಲೂಕಲ್ಲಿ ಬೊಂಬೆ ನಾಡು ಉತ್ಸವ ತುಂಬಾ ಯಶಸ್ವಿಯಾಗಿ ಕಾರ್ಯಕ್ರಮ ಮುಂದುವರಿತಾ ಇದೆ. ಇವತ್ತು ಮತ್ತೆ ನಾಳೆ ಕಾರ್ಯಕ್ರಮಕ್ಕೆ MLA ಅವರು ಮತ್ತೆ ನಾಳೆ ನಮ್ಮ DCM ಅವರು ಬರ್ತಾ ಇದ್ದಾರೆ, ನಮ್ಮ ಸುರೇಶ್ ಅಣ್ಣ ಬರ್ತಾರೆ.
ಈ ಒಂದು ಮ್ಯಾರಥಾನ್ ಓಡ್ತಿಂದ ನಾವೆಲ್ಲರೂ ಏನಂದ್ರು ಸರ್, ನಾಳೆ ರಥಸಪ್ತಮಿ ಇರೋದ್ರಿಂದ ಹಿಂದೂ ದಿನ ನಾವೆಲ್ಲರೂ ಕೂಡ ಬೆಳಗ್ಗೆ ಬೇಗ ಎದ್ದು ಬಂದು ಜೀವನದಲ್ಲಿ ಒಂದು ಒಳ್ಳೆ ಅಭ್ಯಾಸಗಳನ್ನ ರೂಢಿಸ್ಕೊಂಡ್ರೆ ನಮ್ಮ ಜೀವನದ ಪಥನೇ ಒಂದು ಬದಲಾವಣೆ ಒಳ್ಳೆ ರೀತಿಲಿ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಮ್ಯಾರಥಾನ್ ಹಲವು ಕಾರಣಗಳಿಗೆ ಈ ತಾಲೂಕಲ್ಲಿ ಪ್ರತಿ ತಿಂಗಳು ಕೂಡ ಆಯೋಜನೆಗೊಳ್ಬೇಕು ಅಂತ ಆಶಿಸ್ತಾ.
ಸಪೋರ್ಟ್ ಇದೇನಿಲ್ಲ, ಸ್ಕ್ವಾಟ್ ಈ ತರ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಈ ಒಂದು ಬೊಂಬೆ ನಾಡು ಗಂಗೋತ್ಸವಕ್ಕೆ ನೀವೆಲ್ಲರೂ ಬಂದು ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಇವತ್ತು ಎರಡನೇ ದಿನದಾದ ಒಂದು ಚನ್ನಪಟ್ಟಣದಲ್ಲಿ ಒಂದು ಮ್ಯಾರಥಾನ್ ಓಟ ಆಯ್ತು. ಈ ಒಂದು ಓಟ ನಮ್ಮ ಚನ್ನಪಟ್ಟಣದಲ್ಲಿ ಮೊದಲನೇ ಒಂದು ಟ್ರೈ, ಬಟ್ ಇದು ಸಾಕಷ್ಟು ಚೆನ್ನಾಗಾಯ್ತು ಇವತ್ತು. ಇದೇ ಮುಂದೆ ಇದೇ ತರ ನಾವು ಇನ್ನ ಅತಿ ಹೆಚ್ಚು ಮಕ್ಕಳಿಗಾಗ್ಲಿ ಅಥವಾ ಹಿರಿಯರಿಗಾಗಿ ಎಲ್ಲರಿಗೂ ಒಂದು ಸ್ಪೋರ್ಟ್ಸ್ ಒಂದು ಕಲ್ಚರ್ ನ ಕಲಿಸಿದ್ರೆ ಆ ಫಿಟ್ನೆಸ್ಗೆ ಅವರು ಖಂಡಿತ ಅರ್ಹರಿರ್ತಾರೆ.